ಎಲ್ಲ ಆತ್ಮೀಯ ವೀಕ್ಷಕರಿಗೂ ಲಯನ್ಸ್ ಕರಿಯರ್ ಅಕಾಡೆಮಿಗೆ ಸ್ವಾಗತ. ಈಗ ನೀವು ನೋಡ್ತಕ್ಕಂಥ ದೃಶ್ಯ ಶಿವಮೊಗ್ಗ ರ್ಯಾಲಿಯ ದೃಶ್ಯ. ಈಗ ಮೊದಲನೇ ಬ್ಯಾಚ್ನ ಅಭ್ಯರ್ಥಿಗಳು ಯಾವ ರೀತಿಯಾಗಿ ಓಡ್ತಾರೆ ಅನ್ನೋದನ್ನ ನಾವು ನೀವೆಲ್ಲ ಕಾಯ್ದುಕೊಳ್ತ ನೋಡ್ಬೇಕಾಗಿದೆ. ಇವಾಗ ಬ್ಯಾಚ್ ಕೂಡ ಸ್ಟಾರ್ಟ್ ಆಯ್ತು, ಟೈಮರ್ ಕೂಡ ಸ್ಟಾರ್ಟ್ ಆಗಿದೆ. ನೀವು ಕೊನೆವರೆಗೂ ವಿಡಿಯೋ ಜೊತೆಗೆ ಟೈಮರ್ನ ನೋಡಿದ್ರೆ ಮುಂಬರ್ತಕ್ಕಂಥ ದಿನ ನಿಮ್ದೇನಾದ್ರೂ ರ್ಯಾಲಿ ಇತ್ತಂದ್ರೆ ಯಾವ ರೀತಿಯಾಗಿ ಓಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದೆ. ಆದ್ರೆ ಒಂದು ರೂಲ್ಸ್ ಮಾಡಿದ್ರು, ಕಂಪಲ್ಸರಿ ಎಲ್ಲರೂ ವೈಟ್ ಬನಿಯನ್ ಹಾಕೋಬೇಕಿತ್ತು. ಆದ್ರೆ ಇಷ್ಟು ದಿನ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಕಲರ್ಸ್ ಹಾಕೊಂಡು ಓಡ್ತಿದ್ರು. ನಮ್ಮ ಕೋಚಿಂಗ್ ಸೆಂಟರ್ದವ್ರು ನಮ್ಮ ಕೋಚಿಂಗ್ ಸೆಂಟರ್ ಕಲರ್ಸ್ ಹಾಕೋತಿದ್ರು, ಇನ್ನೊಂದು ಕೋಚಿಂಗ್ ಸೆಂಟರ್ದವ್ರು ಇನ್ನೊಂದು ಕೋಚಿಂಗ್ ಸೆಂಟರ್ ಕಲರ್ಸ್ ಹಾಕೋತಿದ್ರು. ಸೊ ಅವಾಗ ಒಂಥರ ಇದಾಗ್ತಿತ್ತು, ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕೆ ಈ ಸಲ ಏನ್ ಮಾಡಿದ್ರೆ ವೈಟ್ ಬನಿಯನ್ ಮಾಡಿದಾರೆ ಎಲ್ಲರೂ. ಸೊ ವೈಟ್ ಬನಿಯನ್ ಇಲ್ಲ ಅಂದ್ರೂ ಯಾರಿಗೂ ಹೊರಗೆ ಹಾಕತ್ತಿಲ್ಲ, ಏನೋ ಒಂಥರ ರಿಕ್ವೆಸ್ಟ್ ಮಾಡಿದ್ರೆ ನೀವು ನೋಡ್ಕೋಬಹುದು. ಸೊ ಈಗ ಅಭ್ಯರ್ಥಿಗಳು ಒಳ್ಳೆ ರೀತಿಯಿಂದ ಓಡ್ತಾ ಇದ್ದಾರೆ. ಸೊ ಸಾಕಷ್ಟು ಜನ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರು ನಿನ್ನೆ ದಿನ ವಿಡಿಯೋ ಅಪ್ಲೋಡ್ ಮಾಡಿದಾಗ, ಸರ್ ಶೂಸ್ ಹಾಕೊಂಡ್ ಓಡ್ಬೇಕು, ಶೂಸ್ ಇಲ್ಲದೆ ಓಡ್ಬೇಕು. ಸೊ ನಾನು ನಿಮ್ಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. ಶೂಸ್ ಹಾಕಿ ಓಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಆದ್ರೆ ಶೂಸ್ಗೆ ಗ್ರಿಪ್ ಸರಿಯಾಗಿರ್ಬೇಕು. ಸಿಂಥೆಟಿಕ್ ಟ್ರ್ಯಾಕ್ ಅದ, ಗ್ರಿಪ್ ಇಲ್ಲ ಅಂದ್ರೆ ನಿಮ್ದು ಶೂಸ್ ಸ್ಕಿಡ್ ಆಗೋತಕ್ಕಂಥ ಸಾಧ್ಯತೆ ಇರ್ತದೆ. ಅದೇ ರೀತಿಯಾಗಿ ಬರಗಾಲದಿಂದ ಓಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಆದ್ರೆ ನಿಮ್ಗೆ ಅದು ಪ್ರಾಕ್ಟೀಸ್ ಇರಬೇಕು. ನೀವು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿರ್ತಿರಲ್ಲ ಆ ರೀತಿಯಾಗಿ ಓಡ್ಬೋದು, ಏನೂ ಸಮಸ್ಯೆ ಇರೋದಿಲ್ಲ. ಸೊ ಇವಾಗ ಫಸ್ಟ್ ರೌಂಡ್ ಕಂಪ್ಲೀಟ್ ಆಯ್ತು. ಒಂದ್ ನಿಮಿಷ ಐದರಿಂದ ಎಲ್ಲ ಹುಡುಗರು ಫಿನಿಶಿಂಗ್ ಮಾಡಿದಾರೆ. ಸೊ ಅಲ್ಲಿ ಅವ್ರು ಹೇಳ್ತಿರ್ತಾರೆ ನಿಮ್ಗೆ ಕಮಾಂಡೋ ಅವರು, first round complete, second round start ಅಂತ ಹೇಳ್ತಿರ್ತಾರೆ. ಬಹಳ ಖುಷಿ ಅನಿಸ್ತದೆ, first round complete, second round start start ಅಂತಿರ್ತಾರೆ. ಅವಾಗ ಅದೊಂದು ಕೇಳಕ ಒಂದು ಖುಷಿ ಇರ್ತದೆ. ಆದ್ರೆ ಸಾಕಷ್ಟು ಜನ ಅಭ್ಯರ್ಥಿಗಳು ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ first round second round complete ಆದ ನಂತರ ನಂಗೆ ಸಾಕಪ್ಪ ನಾ ಬಿಡ್ಬೇಕು ಅನಿಸ್ತಿರ್ತದ. ಆ ರೀತಿ ಯಾರು ಬಿಡಕ್ ಹೋಗ್ಬೇಡ್ರಿ. ಹಂಗ ಅನಿಸ್ತಿತ್ತಂದ್ರೆ ಒಂದ್ಸಲ ನೀವು ಇಷ್ಟ ದಿನ ಎಫರ್ಟ್ ಹಾಕಿ ಕೋಚಿಂಗ್ ಹೋಗ್ಬೇಕಾರೆ ರೊಕ್ಕ ಅಡ್ಜಸ್ಟ್ ಮಾಡಿ ಹೋಗಿರ್ತೀರಿ, ಅದನ್ನೆಲ್ಲ ಒಂದ್ಸಲ ನೆನಪು ಮಾಡ್ಕೋರಿ. ಅವಾಗ ನಿಮ್ಗೆ ಧೈರ್ಯ ಬರ್ತದ. ಒಂದ್ಸಲ ನಿಮ್ಮ ಮಮ್ಮಿ ಅಥವಾ ನಿಮ್ಮ ಪಪ್ಪ ಅಂದ ನಿಮ್ಮ ತಂದೆ ತಾಯಿ ಅವ್ರದ್ದು ಮುಖ ನೆನಪು ಮಾಡ್ಕೋರಿ, ನಿಮ್ಗೆ ಓಡಕ್ ಆಗ್ಲಿಕ್ಕಂದ್ರ ಅವಾಗ ಅಗದಿ ಧೈರ್ಯ ಬರ್ತದ. ಹ್ಮ್ ಅಥವಾ ನಿಮ್ಗೆ ಯಾರಾದ್ರೂ ಅವಾಗೂ ಓಡಕ್ ಆಗ್ಲಿಕ್ಕಂದ್ರ ನಿಮಗೆ ಸಾಕಷ್ಟು ಜನ ಮಂದಿ ಅಂದಿರ್ತಾರ, ನೀವು ಶೂಸ್ ಹಾಕೊಂಡ್ ರನ್ನಿಂಗ್ ಪ್ರಾಕ್ಟೀಸ್ ಕೊಂಡ್ ಏ ನೋಡ ಶೂಸ್ ಹಾಕೊಂಡ್ ಹೊಂಟ ಇವೇನ್ ಪಾಸ್ ಆಗೋದಿಲ್ಲ ಬಿಡೋದಿಲ್ಲ, ಬರೀ ಬಿಲ್ಡಪ್ ಒಂದ್ ರೌಂಡ್ ಶೂಸ್ ಹಾಕೊಂಡ್ ಇಲ್ಲೇ ಹೋಗಿ ಬರ್ತಾನು, ಇವ್ಯಾವಾಗ ಪಾಸ್ ಆಕಾವ್ ಅಂದಿರ್ತಾರ ನೋಡು. ಹಾ ಅವ್ರನ್ನೆಲ್ಲ ನೆನಪು ಮಾಡ್ಕೋರಿ. ಒಂದ್ಸಲ ಪಾಸ್ ಆದ ಕೂಡಲೇ ಅವ್ರಿಗೆಲ್ಲ ಪೇಡೆ ತಗೊಂಡ್ ಹೋಗ್ರಿ, ಸ್ಪೆಷಲ್ ಧಾರವಾಡ ಪೇಡೆ ತಗೊಂಡ್ ಹೋಗ್ರಿ. ಹ್ಮ್ ಹೋಗಿ ಭೇಟಿ ಆಗ್ರಿ ಅವ್ರಿಗೆ. ಹಾ ಅಂಥವ್ರಿಗೆಲ್ಲ ನೀವು ಪೇಡೆ ತಗೊಂಡ್ ಹೋಗಿ ಭೇಟಿ ಆಗ್ಬೇಕಾಗಿತ್ತಂದ್ರೆ ಇವತ್ತಿನ ದಿನ ಎಷ್ಟೇ ತ್ರಾಸಾದ್ರೂ ನೀವು ಓಡ್ಬೇಕು. ಈಗ ಅಭ್ಯರ್ಥಿಗಳು ನೋಡ್ಬೋದು, ಕಾರ್ನರ್ ಮುಗಿಸಿದ್ರು, ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗ್ತದೆ. ಮತ್ತೆ ಇನ್ನೂ ಸಾಕಷ್ಟು ಜನ ಅಭ್ಯರ್ಥಿಗಳಿಗೆ ಕಾರ್ನರ್ ಬಗ್ಗೆ ಪ್ರಾಬ್ಲಮ್ ಇತ್ತು. ಕಾರ್ನರ್ ಯಾವ ರೀತಿ ಇದೆ, ಕಾರ್ನರ್ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಸೇಪ್ ಒಳಗದ, ಏನೂ ಪ್ರಾಬ್ಲಮ್ ಇಲ್ಲ. ಸಡನ್ ಆಗಿರ್ತಕ್ಕಂಥ ಕಾರ್ನರ್ ಕೂಡ ಇಲ್ಲ. ಮಡಿಕೇರಿ ರ್ಯಾಲಿ ಒಳಗ ಒಂದು ಹಾಕಿ ಗ್ರೌಂಡ್ ನ ಕನ್ವರ್ಟ್ ಮಾಡಿ ಗ್ರೌಂಡ್ ಮಾಡಿದ್ರು, ಅಲ್ಲೂ ಸಿಂಥೆಟಿಕ್ ಇತ್ತು. ಆದ್ರೆ ಅಲ್ಲಿ ಕಾರ್ನರ್ ಪ್ರಾಬ್ಲಮ್ ಆಗಿತ್ತು.
ಎಕ್ಸ್ಟ್ರಾ ರೌಂಡ್ಸ್ಗಳನ್ನ ಕೊಟ್ಟಿದ್ರು. ಸೊ ಅದಕ್ಕಲ್ಲಿ ಸ್ವಲ್ಪ ಜನಕ್ಕೆ ಓಡಕ್ ಆಗಿರ್ಲಿಲ್ಲ. ಆದ್ರೆ ಇಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಐದು ಮೂವತ್ತರ ತನಕ ಫಸ್ಟ್ ಗ್ರೂಪ್ ಕನ್ಸಿಡರ್ ಮಾಡ್ತಾರೆ, ಐದು ಮೂವತ್ತರಿಂದ ಐದು ನಲ್ವತ್ತೈದರ ತನಕ ಸೆಕೆಂಡ್ ಗ್ರೂಪ್ ಕನ್ಸಿಡರ್ ಮಾಡ್ತಾರೆ. ಸೊ ನಿಮ್ಗೇನೋ ಟೈಮಿಂಗ್ ಬರೀ ವರಿ ಇಲ್ಲ. ನಮ್ಮ ಸೈಡ್ದವ್ರಂತೂ ಬಾಗಲಕೋಟೆ, ಬಿಜಾಪುರ ಮಂದಿ ಅಗದಿ ಈಸಿಯಾಗಿ ಯಾರೆಲ್ಲ ಕೋಚಿಂಗ್ ಹೋಗಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿದಿರಲ್ಲ ಅವರೆಲ್ಲರೂ ಪಾಸ್ ಆಗ್ತೀರಂತಕ್ಕಂಥ ಒಂದು ಧೈರ್ಯ ನಾ ಇವಾಗ ನಿಮಗೆ ಹೇಳೇ ಹೇಳ್ತೀನಿ. ಹ್ಮ್ ಸೊ ಇವಾಗ ನೀವು ನೋಡ್ಬೋದು, ಮೂರು ನಿಮಿಷ ಆಗಿದೆ, ಸೆಕೆಂಡ್ ರೌಂಡ್ ಕಂಪ್ಲೀಟ್ ಆಯ್ತು. ಥರ್ಡ್ ರೌಂಡ್ ಮುಗ್ಸಾಕ್ ಬರ್ತಿರ್ತಾರ ಅಭ್ಯರ್ಥಿಗಳು. ನೋಡ್ಬೋದು, ಕಾರ್ನರ್ ಅಲ್ಲಿ ಕೂಡ ಏನು ಸಮಸ್ಯೆ ಇಲ್ಲ. ಅದು ನಿಮಗೆ ಕಾರ್ನರ್ ಅನ್ಸೋದಿಲ್ಲ, ಅಷ್ಟು ಈಸಿಯಾಗಿ ಹೋಗಿಬಿಡ್ತದ. ನೋಡ್ಬೋದು. ಆದ್ರೆ ನಿಮ್ದು ಓಡುವಾಗ ಏನಿರ್ಬೇಕಪ್ಪ ಅಂದ್ರೆ ಇಲ್ಲೊಂದು ಗ್ರೂಪ್ ಓಡಾಯ್ತು ನೋಡ್ರಿ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ. ಇವ್ರಕ್ಕಿಂತ ಭಾಳ ಹಿಂದಿರಬಾರ್ದು. ಮೆಡಲ್ ಒಳಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇರುವಂತ ಒಂದು ಗ್ರೂಪ್ ಒಳಗೆ ಇರಬೇಕು. ಭಾಳ ಹಿಂದೂ ಇರಬಾರ್ದು, ಭಾಳ ಮುಂದೂ ಇರಬಾರ್ದು. ಮುಂದಿದ್ರು ಸೊ ನಿಮಗೆ ಅವಾಗ ಒಂಥರ ಟೆನ್ಷನ್ ಜಾಸ್ತಿ ಇರ್ತದೆ, ಹಿಂದಿದ್ರು ಟೆನ್ಷನ್ ಜಾಸ್ತಿ ಇರ್ತದೆ. ನಾರ್ಮಲ್ ಆಗಿ ಫ್ರೀ ಆಗಿ ಮಧ್ಯದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಟಾರ್ಗೆಟ್ ಆಗಿರ್ಬೇಕು. ಸೆಕೆಂಡ್ ರೌಂಡ್ ಕಂಪ್ಲೀಟ್ ಆಯ್ತಂದ್ರೆ ಮೂರನೇ ರೌಂಡ್ಗೆ ನೋಡ್ದೆ. ಹ್ಮ್ ಓಕೆ, ಹಾಂ ಒಳ್ಳೆ. ಈಗ ಸೆಕೆಂಡ್ ರೌಂಡ್ ಕಂಪ್ಲೀಟ್ ಮಾಡಿರ್ತಾರೆ ಸ್ವಲ್ಪ ಜನ ಅಭ್ಯರ್ಥಿಗಳು. ನೋಡ್ಬೋದು, ಕ್ಯಾಮ್ರಾಮನ್ ಆ ಕಡೆ ಇವಾಗ ಫೋಕಸ್ ಮಾಡ್ತಾರೆ. ಸೊ ನೋಡ್ಬೋದು. ಓಕೆ, ಕ್ಯಾಮ್ರಾಮನ್ ಆ ಕಡೆ ತೋರಿಪ್ಪ. ಎಸ್, ತೊಗೊಂಡ್ರು. ಹಾಂ, ಈಗ ನೋಡ್ಬೋದು ನೀವು ಅಲ್ಲಿ ಕಂಪ್ಲೀಟ್ ಲೈನ್. ಒಂದು ಸೆಕೆಂಡ್ ಒಂದು second, yes yes okay, focus. ಇಲ್ಲಿ ಅಭ್ಯರ್ಥಿ ಇವಾಗ ಏನು ಮಾಡೋದಪ್ಪ ಅಂದ್ರೆ, ಓಕೆ, ಥರ್ಡ್ ರೌಂಡ್ ಸ್ಟಾರ್ಟ್ ಆಯ್ತು, ಥರ್ಡ್ ರೌಂಡ್ ಸ್ಟಾರ್ಟ್ ಆಯ್ತು. ಅವ್ರು ಹೇಳ್ತಿರ್ತಾರೆ ಕಮಾಂಡ್ ಅವ್ರು, third round start, second round complete ಅಂತ. ಸೊ ಅದನ್ನ ಕೇಳಕ್ಕೆ ಒಂಥರ ಖುಷಿ ಅನಿಸ್ತಿರ್ತದೆ. ಸೊ ಇವಾಗ ನೋಡ್ಬೋದು, ಹ್ಮ್ ನಾಲ್ಕು ಏಳು ಆಗಿದೆ. ಸೊ ಅಭ್ಯರ್ಥಿಗಳು ತುಂಬಾ ಇಷ್ಟಪಟ್ಟು ಓದ್ ಓಡ್ತಿರ್ತಾರೆ ತ್ರಾಸ್ ತಗೊಂಡ. ಸೊ ನೀವು ವಿಡಿಯೋನ ಒಂಥರ ಕೊನೆಯವರೆಗೂ ನೋಡ್ರಿಂದ ನೆಕ್ಸ್ಟ್ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಸಿಗ್ತದೆ. ಅದೇ ರೀತಿಯಾಗಿ ಸಾಕಷ್ಟು ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರು ರ್ಯಾಲಿ ಡಾಕ್ಯುಮೆಂಟ್ಸ್ ಯಾವ ಬೇಕಂತ. ಸೊ ಈಗ ನಿಮ್ಮ ಹತ್ರ ಯಾವ್ಯಾವ್ದೆಲ್ಲ ಒಂದು ತೊಗೊಂಬೋದು ತೊಗೊಂಬರ್ಬೋದು, ರೆಸಿಡೆನ್ಸಿಯಲು, ಡೊಮೆನ್ಸಿಯಲು, ಕಾಸ್ಟ್ ಇನ್ಕಮು, ಮಾರ್ಕ್ಸ್ ಕಾರ್ಡು, ಯಾವುದಾದ್ರೂ ಕೋರ್ಟ್ ಅಪ್ಡೇಟು ಯಾವುದಾದ್ರೂ ಇದ್ದಿರ್ಲಿಲ್ಲ ಅಂದ್ರೆ ನಿಮ್ಗೆ ಅವ್ರು ಟೈಮ್ ಕೊಡ್ತಾರೆ. ಆ ಒಂದು ಟೈಮ್ದಾಗ ನೀವು ವಾಪಸ್ ಸಬ್ಮಿಟ್ ಮಾಡ್ಬೋದು. Thank you, Jai Hind.